ನೆರಳೂರು ಗ್ರಾಮ ಪಂಚಾಯಿತಿಯಲ್ಲಿ ಅನಧಿಕೃತ ಕಂಪ್ಯೂಟರ್ ಆಪರೇಟರ್ ನೇಮಕ ಮಾಡಿರುವ ಅಧ್ಯಕ್ಷರ ವಿರುದ್ಧ ಸದರಿ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳ ಆರೋಪ. ಆನೇಕಲ್ ತಾಲೂಕಿನ ನೆರಳೂರು ಗ್ರಾಮ ಪಂಚಾಯಿತಿಯಲ್ಲಿ ನಿಯಮ ಬಾಹಿರವಾಗಿ ಕಂಪ್ಯೂಟರ್ ಡೇಟಾ ಆಪರೇಟರ್ ಅನ್ನ ನೇಮಕ ಮಾಡಿಕೊಳ್ಳಲಾಗಿದೆ ಎನ್ನುವ ಗಂಭೀರ ಆರೋಪವೊಂದು ಕೇಳಿಬಂದಿದೆ. ಗ್ರಾಮ ಪಂಚಾಯತ್ ಅಧ್ಯಕ್ಷರು ಏಕಪಕ್ಷೀಯ ನಿರ್ಧಾರ ತೆಗೆದುಕೊಂಡು ಸರ್ಕಾರದ ಆದೇಶಗಳನ್ನು ಮತ್ತು ಪಂಚಾಯಿತಿಯ ಸಾಮಾನ್ಯ ಸಭೆಯ ಅನುಮತಿಯನ್ನ ಪಡೆಯದೆ ಈ ನೇಮಕಾತಿ ಮಾಡಿದ್ದಾರೆ ಎನ್ನಲಾಗಿದೆ. ನಿಯಮ ಮೀರಿ ನೇಮಕಾತಿ. ಸಾರ್ವಜನಿಕರ ಪ್ರಕಾರ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಯಾವುದೇ ಸರ್ಕಾರದ ನಿಯಮಗಳನ್ನು ಪಾಲಿಸದೆ ಮಹಿಳಾ ಕಂಪ್ಯೂಟರ್ ಆಪರೇಟರ್ ಅನ್ನು ನೇಮಿಸಿದ್ದಾರೆ. ಯಾವುದೇ ಸರ್ಕಾರಿ ಕಚೇರಿ ಅಥವಾ ಪಂಚಾಯಿತಿಯಲ್ಲಿ ಸಿಬ್ಬಂದಿಯನ್ನು ನೇಮಕ ಮಾಡಿಕೊಳ್ಳಬೇಕಾದ್ರೆ ಅದಕ್ಕೆ ಸಂಬಂಧಿಸಿದ ಸರ್ಕಾರಿ ಆದೇಶಗಳು, ಮೀಸಲಾತಿ ನಿಯಮಗಳು ಮತ್ತು ಪಂಚಾಯಿತಿಯ ಸಾಮಾನ್ಯ ಸಭೆಯ ಅನುಮೋದನೆ ಕಡ್ಡಾಯ. ಆದರೆ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ಅಧ್ಯಕ್ಷರು ತಮ್ಮ ಸ್ವಂತ ನಿರ್ಧಾರದಲ್ಲಿ ಈ ನೇಮಕಾತಿ ಮಾಡಿದ್ದಾರೆ ಎನ್ನುವ ಆರೋಪ ಕೇಳಿಬಂದಿದೆ. ಅಷ್ಟೇ ಅಲ್ಲದೆ ಈ ಮಹಿಳಾ ಕಂಪ್ಯೂಟರ್ ಆಪರೇಟರ್ಗೆ ಒಂದು ತಿಂಗಳ ಸಂಬಳವನ್ನು ಸಹ ಅನಧಿಕೃತವಾಗಿ ಪಂಚಾಯಿತಿಯ ನಿಧಿಯಿಂದ ನೀಡಲಾಗಿದೆ ಎಂದು ದೂರಿಸಲಾಗಿದೆ. ಈ ವಿಷಯ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಸ್ಥಳೀಯರಲ್ಲಿ ಆಕ್ರೋಶವನ್ನು ವ್ಯಕ್ತವಾಗಿದೆ. ಸರ್ಕಾರದ ನಿಯಮಗಳನ್ನು ಉಲ್ಲಂಘಿಸಿ ಈ ರೀತಿ ನೇಮಕಾತಿ ಮಾಡಿರುವ ಬಗ್ಗೆ ಉನ್ನತ ಮಟ್ಟದ ತನಿಖೆ ನಡೆಸಬೇಕು ಎಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಅನಧಿಕೃತವಾಗಿ ನೇಮಕಗೊಂಡಿರುವ ವ್ಯಕ್ತಿಯನ್ನು ತಕ್ಷಣವೇ ಸೇವೆಯಿಂದ ವಜಾಗೊಳಿಸಿ ಇದಕ್ಕೆ ಕಾರಣರಾದ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಲಾಗಿದೆ. ಈ ಬೆಳವಣಿಗೆಯು ನೆರಳೂರು ಗ್ರಾಮ ಪಂಚಾಯಿತಿಯಲ್ಲಿ ಹೊಸ ವಿವಾದಕ್ಕೆ ಕಾರಣವಾಗಿದೆ. ಮೇಲಾಧಿಕಾರಿಗಳು ಈ ವಿಷಯದ ಬಗ್ಗೆ ಯಾವ ಕ್ರಮ ಕೈಗೊಳ್ಳುತ್ತಾರೆ ಎಂಬುದನ್ನು ಎಲ್ಲರೂ ಕಾತರದಿಂದ ನಿರೀಕ್ಷಿಸುತ್ತಿದ್ದಾರೆ. ವರದಿ ಗೋಪಿ ಆನೇಕಲ್.
ಅಧಿಕೃತವಾಗಿ ಯಾರ್ಯಾರೋ ಕೆಲಸ ಮಾಡ್ತಾ ಇದಾರಂತೆ ಕಂಪ್ಯೂಟರ್ ಆಪರೇಟರ್, ಯಾರು ಸರ್ ಅವರು? ನಿಮ್ಗೆ ಏನೋ ಮಾಹಿತಿ ಇದೆಯಾ ಸರ್?
ಮಾಹಿತಿ ಈಗ ತಾನೇ ನಮಗೆ ಗೊತ್ತಾಗಿದೆ. ರಕ್ಷಿತಾ ಅಂತೇಳಿ ಒಂದು ಹೆಣ್ಣು ಹುಡುಗಿನ ತಗೊಂಡಿದ್ದಾರೆ. ಅದ್ರ ಬಗ್ಗೆ ನಾವು ಆಲ್ರೆಡಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳನ್ನ ಕೇಳಿದ್ವಿ. ಯಾಕೆ ನೀವು ಇದು ಅಕ್ರಮವಾಗಿ ನೀವು ತಗೊಂಡಿದ್ದೀರಾ ಕಂಪ್ಯೂಟರ್ ಡಾಟಾ ಆಪ್ರೇಟರ್ಗೆ ಅಂತ ಕೇಳಿದ್ದಕ್ಕೆ ಅವರು ಅಧ್ಯಕ್ಷರು ತಗೊಂಡಿದ್ದಾರೆ ಸರ್, ನಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರು. ಸರಿ, ನಾವು ನಿನ್ನೆ ಒಂದು ನಾಲ್ಕು ಜನ ಸದಸ್ಯರು, ವೆಂಕಟೇಶ್ ರೆಡ್ಡಿಯವರು, ಯಡವನಹಳ್ಳಿ ಮುನ್ಸಾಮ್ ರೆಡ್ಡಿ, ಅನಂತು, ನಾನು, ಎಲ್ಲ ಅಧ್ಯಕ್ಷರು, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಎಲ್ಲ ಸೇರಿ ಅಧ್ಯಕ್ಷರನ್ನ ಕೇಳಿದ್ವಿ. ನನಗೆ ಅಧಿಕಾರ ಇದೆ, ನಾನು ತಗೊಂಡಿದ್ದೀನಿ, ನನ್ನ ಇಷ್ಟ ಅಂತ ಅವರು ಏಕವಚನದಲ್ಲೇ ನಮಗೆಲ್ಲ ಏರುಧ್ವನಿಯಲ್ಲಿ ಉತ್ತರ ಕೊಟ್ಟಿದ್ದಾರೆ. ನಾವು ಇದನ್ನು ಸಂಬಂಧಪಟ್ಟ ಅಭಿವೃದ್ಧಿ ಅಧಿಕಾರಿಗಳನ್ನ ಕೇಳಿದ್ದಕ್ಕೆ ಇದು ಅಕ್ರಮ, ಇದು ತೆಕ್ಕೋಬಾರ್ದು ಅಂತ ಅವರು ಕೂಡ ಮನವರಿಕೆ ಮಾಡಿದ್ರು ಕೂಡ ಆತ ಯಾವುದೇ ಕಾರಣಕ್ಕೂ ಅಧ್ಯಕ್ಷರಾಗಿರೋದು ಜವಾಬ್ದಾರಿಯನ್ನು ಮರೆತು ನಾನು ನನ್ನಿಷ್ಟ, ನನಗೆ ಅಧಿಕಾರ ಇದೆ, ನಾನು ತಗೊಳ್ತೀನಿ ಅಂತೇಳಿ ಆ ರಕ್ಷಿತಾ ಅನ್ನೋರು ಕೂಡ 19,000 ರೂಪಾಯಿ ಸ್ಯಾಲ್ರಿ ಕೂಡ ನಾವು ಈ ಒಂದು ತಿಂಗಳು ಪೇಮೆಂಟ್ ಮಾಡಿದ್ದಾರೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ನಾವು ಈಗ ಆಲ್ರೆಡಿ CO ಆಫೀಸ್ಗೆ, ಜಿಲ್ಲಾ ಪಂಚಾಯತಿ ಕೂಡ ದೂರನ್ನು ದಾಖಲು ಮಾಡಿದ್ದೀವಿ. ಮತ್ತು ಆನೇಕಲ್ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಅವರು ಕೂಡ ನಾವು ದೂರು ಕೊಟ್ಟಿದ್ದೀವಿ. ಅವರು ಈಗ ಆಲ್ರೆಡಿ ನಾಳೆ ಕ್ರಮ ತಗೊಂಡು ನಾವು ಪತ್ರ ಮುಖೇನ ಕಳಿಸ್ಕೊಡ್ತಾ ಇದ್ದೀವಿ. ಇದು ಅಕ್ರಮ ಸರಿಯಿಲ್ಲ. ಯಾವುದೇ ಒಂದು ನೇಮಕಾತಿ ಮಾಡ್ಕೋಬೇಕಾದ್ರೆ ಸದರಿ ಗ್ರಾಮ ಪಂಚಾಯತಿ ಸಾಮಾನ್ಯ ಸಭೆಯಲ್ಲಿ ಇಟ್ಟು ಅನುಮೋದನೆ ತಗೊಂಡು ಆಮೇಲೆ ಪ್ರಕಟಣೆ ಹೊರಡಿಸಿ ಯಾರು ಅರ್ಹ ಫಲಾನುಭವಿಗಳು ಇದ್ದಾರೆ, ಆ ಸೂಟಬಲ್ ಅವ್ರನ್ನ ತಗೋಬೇಕಂತ ನಿಯಮ ಇದೆ. ಆ ನಿಯಮದ ಪ್ರಕಾರ ಮಾಡಬೇಕಂತ ನಾವೆಲ್ಲ ಒಕ್ಕೂರ್ಲಿಂದ ಹೇಳ್ತಾ ಇದ್ವಿ. ಆದರೆ ಒಂದು ಮಗು ನೋಡಿ, ಇದು ದಿವ್ಯಾರಾಣಿ ಅಂತ ಒಂದು ವರ್ಷದಲ್ಲೇ ಡಾಟಾ ಆಪ್ರೇಟರ್ಗೆ ನನಗೆ ನೆರಳೂರು ಗ್ರಾಮ ಪಂಚಾಯತಿಯಲ್ಲಿ ಖಾಲಿ ಇದೆ ಕೊಡಿ ಅಂತ ಡಾಟಾ ಆಪ್ರೇಟರು ಅರ್ಜಿ ಕೊಟ್ಟಿದ್ದಾರೆ. ಇವತ್ತು ಒಂದು ವರ್ಷ ಆಗಿದೆ. ಪಾಪ ಎಲಿಜಿಬಲ್ ಇದ್ರೂ ಆ ಹುಡುಗಿನ ತಗೊಂಡಿರ. ಅನಧಿಕೃತವಾಗಿ ಏಕಪಕ್ಷೀಯವಾಗಿ ಅಧ್ಯಕ್ಷರು ನಿರ್ಧಾರ ತಗೊಂಡು ಇದನ್ನು ತಗೊಂಡಿರೋದು ಕಾನೂನು ಬಾಹಿರ ಅಂತ ನಾವು ಒಕ್ಕೂರಿನಿಂದ ಹೇಳ್ತಾ ಇದ್ದೀವಿ. ಸುಮಾರು 5 ತಿಂಗಳಿಂದನೂ ಕೂಡ ಸಾಮಾನ್ಯ ಸಭೆ ಕೂಡ ಕರೆಯ ಕೂಡ ಆತನ ಕೈಲಿ ಶಕ್ತಿ ಕಳ್ಕೊಂಡಿದ್ದಾನೆ ಅಂತ ನಮ್ಮ ಸದಸ್ಯರಿಗೆ ಅನಿಸ್ತದೆ. ಒಂದು 24ನೇ ಇಸ್ವಿನಲ್ಲಿ ಮುಂದುವರಿದ ಕಾಮಗಾರಿ ಒಂದು ಕ್ರಿಯಾಯೋಜನೆ ತಯಾರಿ ಮಾಡಿದ್ ಬಿಟ್ಟು ಇದುವರೆಗೂ ಕ್ರಿಯಾಯೋಜನೆ ಮಾಡಿಲ್ಲ. ಏಕಪಕ್ಷೀಯಾಗಿ ಒಂದು ಕ್ರಿಯಾಯೋಜನೆ ಮಾಡ್ಕೊಂಡು ಆತನೇ ಸ್ವಂತವಾಗಿ ಮಾಡ್ಕೊಬಂದು 15 ಕೋಟಿ 80 ಲಕ್ಷ ಮಾಡ್ಕೊಂಡ್ಬಂದಿದ್ದಾನೆ. ಅದು ಕೂಡ ನಾವು ಅದನ್ನು ತಕರಾರು ಮಾಡಿದ್ದೀವಿ. CO ಆಫೀಸಲ್ಲಿ ಕೂಲಂಕಷವಾಗಿ ಪರಿಶೀಲನೆ ಮಾಡಿ ಸರ್ವೋಚ್ಚ ನ್ಯಾಯಾಲಯ ತೆರಿಗೆಗಳು ಕಾರ್ಖಾನೆಗಳು ತಗೊಂಡಂತಿಲ್ಲ ಅಂತೇಳಿ ಆದೇಶ ಆಗಿದೆ. ಅದರಿಂದ 15 ಕೋಟಿ 85 ಲಕ್ಷ ಎಲ್ಲಿಂದ ತಂದು ಕೊಡ್ತಾರೆ? ಇರೋದು 6 ಕೋಟಿ 70 ಲಕ್ಷ ನಮ್ಮ ಬ್ಯಾಂಕ್ ಖಾತೆ ಗ್ರಾಮ ಪಂಚಾಯತಿಯಲ್ಲಿ ಇರೋದು. ಇನ್ನು 8 ಕೋಟಿ ಎಲ್ಲಿಂದ ತರೋದು? ತೆರಿಗೆಗಳದ್ದು ಕಾರ್ಖಾನೆಗಳದ್ದು ಇನ್ನು ಬರೋದಿಲ್ಲ. ಎಲ್ಲ ನಮ್ಮ ಪಂಚಾಯತಿಯಲ್ಲಿ ಕಾರ್ಖಾನೆಗಳಿಂದನೇ ಸುಮಾರು 6-7 ಕೋಟಿ ಟ್ಯಾಕ್ಸ್ ತೆರಿಗೆ ಬರ್ತಾಯಿತ್ತು, ಸಂಪೂರ್ಣವಾಗಿ ರದ್ದಾಗಿದೆ. ಈ 15 ಕೋಟಿ 85 ಲಕ್ಷ ಕ್ರಿಯಾಯೋಜನೆ ತಂದುಬಿಟ್ಟು ಈ ಮುಂದೆ ಮುಂದೆ ಇರೋ ದುಡ್ಡು ಮಾಡ್ಕೊಂಡವ್ರ್ಗ ಹೋದ್ಮೇಲೆ ಹಿಂದೆ ಮಾಡಿದವ್ರಿಗೆ ದುಡ್ಡು ಸಿಗುತ್ತೆ. ಪಾಪ ಕಾಂಟ್ರಾಕ್ಟರ್ ಏನು ಮಾಡೋದು? ಅದಕ್ಕೆ ಇದನ್ನೆಲ್ಲ ಪರಿಶೀಲನೆ ಮಾಡಿ ಹಿಂದೆ ಮುಂದೆ ಆಗಿರೋ ಕೆಲಸಗಳು ಕೂಡ ಹಾಕ್ಕೊಂಡಿದ್ದಾರೆ. ಏಕಪಕ್ಷ ಕೆಲವು ಸದಸ್ಯರು ಕೊಟ್ಟಿರೋ ಕ್ರಿಯಾಯೋಜನೆ ಕೆಲಸಗಳನ್ನೆಲ್ಲ ಬಿಟ್ಬಿಟ್ಟು ಓನಾಗಿ ಡಿಸಿಷನ್ ತಗೊಂಡು ಅಧ್ಯಕ್ಷರು ಸ್ವಯಂಪಕ್ಷೀಯವಾಗಿ ನಿರ್ಧಾರ ತಗೊಂಡು ಮಾಡಿದ್ದಾರೆ. ಅದು ರದ್ದು ಮಾಡಬೇಕಂತೇಳಿ ನಾವು ಆಲ್ರೆಡಿ 2 ತಿಂಗಳ, 1 ತಿಂಗಳು 2 ತಿಂಗಳು ಆಗಿರ್ಬೇಕು ಕೊಟ್ಟಿದ್ದೀವಿ. ಅದು ಎನ್ಕ್ವೈರಿಗೆ ಮಾಡ್ತೀವಿ ಅಂತ ಕಮಿಟಿ ರಚನೆ ಮಾಡಿದ್ದಾರೆ. CO ಆಫೀಸ್ನಿಂದ DS ಆಫೀಸ್ನಿಂದ ಕೂಡ ಅದು ಎನ್ಕ್ವೈರಿ ಬಂದಾಗ ಇದು ಏನೇನಾಗಿದೆ, ಈ ಲೋಪದೋಷಗಳು ಎಲ್ಲ ಗೊತ್ತಾಗುತ್ತೆ. ಮಾಡ್ಕೊಂಡಿರೋ ಕೆಲಸಗಳೇ ಬಿಲ್ಡಿಂಗ್ಗಳಿಗೂ ಎರಡು ಮ್ಯಾಚಿಂಗ್ ಗ್ರ್ಯಾಂಟ್ ಹಾಕ್ಕೊಂಡಿದ್ದಾರೆ. ಎರಡು ಮೂರು ಕೆಲಸಗಳು ಮತ್ತು ಮಾಡಿರೋ ಕೆಲಸಗಳನ್ನೇ ಹಾಕ್ಕೊಂಡಿದ್ದಾರೆ ಕೆಲವೊಂದು ಊರುಗಳಲ್ಲಿ. ಅದಕ್ಕೆಲ್ಲ ನಾವು ಅದನ್ನು ತಡೆ ಹೇಳಿದ್ದೀವಿ. ತಡೆ ಮಾಡಿ ದಯವಿಟ್ಟು ಇದನ್ನು ಪರಿಶೀಲನೆ ಮಾಡಿ, ಕಾಮಗಾರಿ ಏನು ಅಕೌಂಟಲ್ಲಿ ದುಡ್ಡಿದೆ ಗ್ರಾಮ ಪಂಚಾಯತಿಲಿ ಅಷ್ಟಕ್ಕೆ ನೀವು ಕ್ರಿಯಾಯೋಜನೆ ತಯಾರು ಮಾಡಬೇಕಂತ CO ಅವರಲ್ಲಿ ಮನವಿ ಮಾಡಿದ್ದೀವಿ. ಅವರು ಸ್ಪಂದಿಸಿದ್ದಾರೆ. ಬಂದು ಎನ್ಕ್ವೈರಿ ಆದಮೇಲೆ ಇದು ನಿಜಾಂಶ ಹೊರಬರಲಿದೆ ಅಂತ ಹೇಳ್ತಾ ಇದ್ದೀವಿ ಪತ್ರಿಕಾ ಮಾಧ್ಯಮದವರಿಗೆ. ದಯವಿಟ್ಟು ಈ ಏಕಪಕ್ಷೀಯ ನಿರ್ಧಾರ ಅಧ್ಯಕ್ಷರು ಈ ತಕ್ಷಣವೇ ಕೈ ಬಿಡಬೇಕು, ಅಕ್ರಮ ನೇಮಕಾತಿನ ತಡೆ ಹಿಡಿಬೇಕು. ಕಾನೂನು ಬಾಹಿರ ಆದರೆ ಮುಂದೆ ಅವರು ಕಾನೂನು ಎದುರಿಸಬೇಕಾಗ್ತದೆ ಅಂತ ನಾವು ಈ ಮೂಲಕ ಮಾಧ್ಯಮದ ಮುಖಾಂತರ ನಾವು ಅವರಿಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ.